ಫಸ್ಟ್ಲಿ ಸಿನಿಮಾ ಬಗ್ಗೆ ಬಹಳ ಒಳ್ಳೆ ಮಾತುಗಳು ಕೇಳಿ ಬರ್ತಾ ಇದೆ. ಅಂದರೆ ಪ್ರಾಮಿಸಿಂಗ್ ಡೆಬ್ಯೂ. ಸಿನ್ಸ್ ನೀವೀಗ ಸಿನಿಮಾಗೆ, ಅಂದರೆ ಸಿನಿಮಾ ರಂಗಕ್ಕೆ ನೀವು ಹೊಸಬರು ಅಲ್ಲದೆ ಇರಬಹುದು, ಬಟ್ ಸಿನಿಮಾ ನಿರ್ಮಾಣಕ್ಕೆ ನೀವು ಹೊಸಬರು.
ಹೌದು,
ಸೊ ಈಗ ನಿರ್ದೇಶಕರಿಂದ ಹಿಡಿದು ಈ ಒಂದು ಟೆಕ್ನಿಕಲ್ ತಂಡದಿಂದ ಹಿಡಿದು ಪ್ರತಿಯೊಬ್ಬರು ಹೊಸಬರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಒಂದು ಒಳ್ಳೆ ಪ್ರಾಮಿಸಿಂಗ್ ಸಿನಿಮಾನ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಮೂಡಿಸಿದ್ದೀರಾ. ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ. ನನಗೆ ಏನು ಅನಿಸುತ್ತೆ ಅಂದರೆ, ನಾನು ಮಾಡೋಕ್ಕೆ ಶುರು ಮಾಡಿದಾಗ ಇಷ್ಟು ಮಟ್ಟಕ್ಕೆ ಜನ ತಗೋತಾರೆ ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ
ಏನೋ ನಾನು ಬರಬೇಕು, ಬರ್ತಾಯಿದ್ದೀನಿ, ಇರಲಿ ಪರವಾಗಿಲ್ಲ, ಒಂದು ಸಾಧಾರಣವಾಗಿ ತಗೋತಾರೆ ಅಂತ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಮಟ್ಟಕ್ಕೆ ತೊಗೊಂಡಿದ್ದಾರೆ.
ಹ್ಞೂ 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 ಓಕೆ.
ಬಟ್ ನಮ್ಮ ಪ್ರತಿಯೊಂದು ಟೆಕ್ನಿಷಿಯನ್ ಬಗ್ಗೆ ಆಗಲಿ, ಒಂದು ನಮ್ಮ ಡೈರೆಕ್ಟ್ರ್ ಬಗ್ಗೆ ಆಗಲಿ, ನಮ್ಮ ಪ್ರೊಡಕ್ಷನ್ ವ್ಯಾಲ್ಯೂ ಬಗ್ಗೆ ಆಗಲಿ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಒಂದು ಹುಡುಗ ಥಿಯೇಟ್ರಿಗೆ ಹೋಗಿ ಬಂದರೆ ನನಗೆ ಫೋನ್ ಬರುತ್ತೆ, ಡೈಲಿ ಒಂದು 200-300 ಫೋನ್ ಬರುತ್ತೆ.
ಕರೆಕ್ಟ್ ಕರೆಕ್ಟ್.
ಬಟ್ ಅದರಲ್ಲಿ ನನಗೆ ಒಂದು 2-3 ಜನ ಏನೋ ಮಾತಾಡ್ತಾರೆ. ಬಟ್ ಏನಂದರೆ ಸ್ವಲ್ಪ ಏನೋ ಹೇಳ್ತಾರೆ ಅವ್ರದ್ದೇ ಅದು ಪರವಾಗಿಲ್ಲ.
ಹೌದು.
ಮಿಕ್ಕಿದವರೆಲ್ಲರೂ ತುಂಬ ಚೆನ್ನಾಗಿ ಒಂದೊಂದು ಬಿಡಿಸಿ ಹೇಳ್ತಾರೆ.
ಹ್ಞೂ
ಜೊತೆಗೆ ಎಲ್ಲೋ ನಮ್ಮ ಕ್ವಾಲಿಟಿ ಬಗ್ಗೆ ಆಗಲಿ, ಅಥವಾ ನಮ್ಮ ಡೈರೆಕ್ಟರ್ ಬಗ್ಗೆ ಆಗಲಿ, ಅಥವಾ ನಮ್ಮ ಟೆಕ್ನಿಷಿಯನ್ ಮಾಡಿರೋರ ಬಗ್ಗೆ ಆಗಲಿ, ಪ್ರತಿಯೊಬ್ಬರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಇದು ಹೆಂಗೆ ಅಂದರೆ, ಈ ಒಂದು ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಆರೆತ್ತವಳು ಮೂರೆತ್ತವಳೆ ಅನ್ನಂಗೆ.
ಕರೆಕ್ಟ್. ಹ್ಞೂ
ನಾವು 6 ಮಕ್ಳು ಎತ್ತಿದೀವ ಅನ್ನೋ ಥರ ನಮ್ಗೆ ಅನ್ಸ್ಬಿಡುತ್ತೆ.
ಹ್ಞೂ
ಏನಪ್ಪ ಇಷ್ಟೊಂದು ಇಷ್ಟೆಲ್ಲ ಕ್ವಾಲಿಟಿ ಇದೆಯಾ ಈ ಸಿನಿಮಾಲಿ, ನಾವು ಇಷ್ಟೊಂದು ಮಾಡಿದ್ದೀವ ಅಂತ ನಮ್ಗೆ ಅನಿಸುತ್ತೆ.
ಓಕೆ ಓಕೆ. ಹ್ಞೂ
ಬಟ್ ಅವ್ರು ಅಷ್ಟರ ಮಟ್ಟಿಗೆ ಅಂದರೆ ಯಾರೋ ಒಬ್ಬರು ವಯಸ್ಸಾದವ್ರು ಹೇಳ್ತಾವ್ರೆ ಅಥವಾ ಆ ಥರ ಅಲ್ಲ ಇದು. ಪ್ರತಿಯೊಂದು ಹುಡುಗಿ, ಒಂದು ಚಿಕ್ಕ ಹುಡುಗಿ ಬರ್ತಾಳೆ ಅಂದ್ಕೊಳ್ಳಿ, ಒಂದು ಕಾಲೇಜ್ ಹುಡುಗಿ, ಅವಳು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಒಂದು ಹುಡುಗ ಬರ್ತಾನೆ, ಅವನು ಈ ಕ್ವಾಲಿಟಿ ಬಗ್ಗೆ, ಆಮೇಲೆ ಪ್ರೊಡಕ್ಷನ್ ಹೌಸ್ ಬಗ್ಗೆ, ಆಮೇಲೆ ನಮ್ಮ ಫೈಟು, ನಮ್ಮ ಪೃಥ್ವಿ ಬಗ್ಗೆ ಫೈಟು.
ಓಕೆ. ಹೌದು.
ಆ ಫೈಟ್ ಅಂತೂ ನಂಗೆ ಒಂದು ಹುಡುಗ ಫೋನ್ ಮಾಡಿದ್ದ, ನನಗೆ ಮರ್ತೋಯ್ತು ಎಲ್ಲಿಂದ ಅಂತ.
ಓಕೆ.
ಅಮ್ಮ ಮಾಸ್ ಅಂತೂ ಎಕ್ಸ್ಟ್ರಾಡಿನರಿ ಅಮ್ಮ, ಫೈಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ, ಪೃಥ್ವಿ ಅಂಬರ್ ಎಕ್ಸ್ಟ್ರಾ ಲೆವೆಲ್ಲು ಅಂತೆಲ್ಲ ಹೇಳ್ದ.
ಹ್ಞೂ ಹ್ಞೂ
ಅವಾಗ ಖುಷಿ ಆಗುತ್ತೆ ನನಗೆ, ಓ ಓಕೆ, ನಾವು ಇದನ್ನು ಅಂದರೆ ಪ್ರೊಡಕ್ಷನ್ ಹೌಸ್ ಅಂತ ಹೊಸ್ದಾಗಿ ಬಂದ್ರೂ ನಮ್ಮಲ್ಲಿ ಪ್ರತಿಯೊಂದು ನಮ್ಮನ್ನು ಬೇರೆ ದೊಡ್ಡ ದೊಡ್ಡ ಲೆವೆಲಿಗೆ ಕಂಪೇರ್ ಮಾಡೋ ಅಷ್ಟು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹೌದು.
ಬಟ್ ಒಂದು ವೇಳೆ ಒಳಗಡೆ ಹೋಗಿ ಏನಪ್ಪ ಇವ್ರಿಗೇನೂ ಗೊತ್ತಿಲ್ಲ, ಇವ್ರು ಯಾಕಪ್ಪ ಸಿನಿಮಾ ರಂಗಕ್ಕೆ ಬಂದರು ಅಂತ ಒಂದು ನನ್ನ ಬೈದಿಲ್ಲ.
ಹ್ಞೂ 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 ಹಾಂ
ಅಂದರೆ ಬೈತಾರ ಅನ್ನೋ ಅಷ್ಟು ಮೂರ್ಖತನವಾಗಿ ನಾವು ಮಾಡಿಲ್ಲ, ಅದು ಹೊಗಳ್ತಾ ಇದ್ದಾರೆ.
ಹೌದು.
ಬಟ್ ನನ್ನ ಪ್ರಕಾರ ನಾನಿನ್ನೂ ಅಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ನಾನು ತೊಗೊಂಡಿಲ್ಲ, ಜನ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ. ಹ್ಞೂ
ಬಟ್ ಅದು ಖುಷಿ ಆಗುತ್ತೆ, ಅಯ್ಯೋ ಇಷ್ಟು ಕೊಟ್ಟಿದ್ದಕ್ಕೆ ಇಷ್ಟೊಂದು ಹೇಳ್ತಿದ್ದಾರಲ್ಲ ಅಂತ.
ಹ್ಞೂ
ನಮ್ಮದು ಇನ್ನೂ ದೂರ ಇದೆ ಮುಂದಕ್ಕೆ. ಬಟ್ ನಮ್ಮ ಡೈರೆಕ್ಟ್ರ್ ಬಗ್ಗೆ ನಿಜವಾಗ್ಲೂ ನಿಮಗೆ ಕಳಿಸ್ತೀನಿ ನೋಡಿ, ಒಬ್ಬೊಬ್ಬರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂದರೆ, ಅವ್ರ ಕಥಾ ಅಂದ್ರನ ಅದು ಎಷ್ಟು ದಿವಸ ಮಾಡ್ಕೊಂಡ್ರು, ಅದು ಯಾವ ಕ್ವಾಲಿಟಿಲಿ ಮಾಡ್ಕೊಂಡ್ರು ಅಂತ ಅವ್ರಿಗೆ ಹೇಳ್ತಿದ್ದಾರೆ.
ಹ್ಞೂ ಅದೇ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಫೈಟ್ ಮಾಸ್ಟ್ರು ಅವರು ಎಷ್ಟು ಚೆನ್ನಾಗಿ ಫೈಟ್ ತೆಗ್ದಿದ್ದಾರೆ, ಮಾಸ್ ಲುಕ್ಕಲ್ಲಿ ಫೈಟ್ ಬಂದಿದೆ.
ಹ್ಞೂ
ಆಮೇಲೆ ನಮ್ಮ ಹಾಡುಗಳಿರ್ಬೋದು, ನಮ್ಮ ಹಳ್ಳಿ ವಿಲೇಜ್ ಸೊಗಡು ಇರ್ಬೋದು, ಆ ಸೀನರಿ ಇರ್ಬೋದು, ಬಟ್ ಬೇರೆ ಎಲ್ಲದ್ರ ಬಗ್ಗೆ ಮಾತಾಡ್ತಾವ್ರೆ.
ಹ್ಞೂ
ಅದು ನಮಗೆ ಭಾಳ ಖುಷಿ ಕೊಟ್ಟಿದೆ. ಬಟ್ ಇಷ್ಟು ಕೊಟ್ಟರೆ ಅಷ್ಟು ಕೊಡೋ ಜನ ಇದ್ದಾರಲ್ಲ ಅಂತ ತುಂಬ ಖುಷಿಯಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಅಮ್ಮ, ಅಂದರೆ ನೀವು ಮೊದಲನೇ ಪ್ರೆಸ್ ಮೀಟಿಂದನೂ ಹೇಳ್ತಾ ಬರ್ತಿದ್ದೀರಾ ಆ್ಯಕ್ಚುಲಿ. ಅಂದರೆ ಕಂಪ್ಲೀಟ್ ಈಗ ಕಥೆನ ಆಯ್ಕೆ ಮಾಡೋದ್ರಿಂದ ಹಿಡಿದು ಟೆಕ್ನಿಕಲ್ ಟೀಮ್ನ ಕಟ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ನಿಮ್ಮದೇ ಆ್ಯಕ್ಚುಲಿ ಅಂದರೆ ಕೈವಾಡ ಇರೋದು. ಅಂದರೆ ಕಂಪ್ಲೀಟಾಗಿ ನಿಮ್ಮ ಅಂದ್ರೆ ತಿಳುವಳಿಕೆಯ ಮಟ್ಟದ ಮೇಲೆ ಈ ಸಿನಿಮಾನ ನೀವು ಆ್ಯಕ್ಚುಲಿ ಪ್ರೊಡ್ಯೂಸ್ ಮಾಡಿರುವಂಥದ್ದು. ಜೊತೆಗೆ ನಿರ್ದೇಶಕರು ಏನು ಕೇಳ್ತಾರೆ, ಇಂತಹ ನಟ ಬೇಕು ಅಂದರೆ ಇಂತಹ ನಟನೆ, ಈಗ ಗೋಪಾಲ್ ಕೃಷ್ಣ ದೇಶಪಾಂಡೆ ಬೇಕಾ ಅವರು ಬೇಕು, ರಾಜೇಶ್ ನಟರಂಗನ ಅವರು, ಪೃಥ್ವಿ ಅಂಬಾರ ಓಕೆ. ಅಂದರೆ ಎಲ್ಲೂ ಕಾಂಪ್ರಮೈಸ್ ಆಗಲಿಲ್ಲ. ಅಂದರೆ ಟೆಕ್ನಿಕಲ್ ಈಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಲಿಕ್ಕೇ ಬೇರೆ ಜನ ಇದ್ದಾರೆ, ಮ್ಯೂಸಿಕ್ ಮಾಡೋದಕ್ಕೋಸ್ಕರ ಇನ್ನೊಬ್ರು ಇದ್ದಾರೆ, ವಿಕಾಸ್ ವಸಿಷ್ಠ, ಆ ಥರ ಎಲ್ಲೂ ಕಡಿಮೆ ಮಾಡ್ದೇನೆ ಈ ಥರದೊಂದು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಅಂದರೆ ಜನಗಳಿಗೆ ಒಂದು ಒಳ್ಳೆ ಅಭಿಪ್ರಾಯ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಸಿನಿಮಾ ನಿರ್ಮಾಣ ಮಾಡಿದ್ದೀರಾ. ಸೊ ಅಲ್ಲೇ ನೀವು ಗೆದ್ದಿದ್ದೀರಾ ಅಂತ ಫಸ್ಟ್ ಮೊದಲ ಹಂತದಲ್ಲೇ ಹೇಳ್ಬೋದು ಒಂದು. ಪ್ಲಸ್ ಈಗ ಪ್ರತಿಕ್ರಿಯೆ ಬಗ್ಗೆ ನೀವೇ ಹೇಳಿದ್ರಿ, ಚೆನ್ನಾಗಿ ಬರ್ತಿದೆ ಆ ಥರದ್ದೆಲ್ಲ ಅಂತ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರತಿಕ್ರಿಯೆಗಳು ಯಾವ ರೀತಿ ಬರಬಹುದು, ಬಟ್ ಈಗ ನೀವು you are here to stay, ಅಂದರೆ ಇಲ್ಲಿ ಇರ್ತಾರೆ ಇನ್ನು ಬಹಳ ವರ್ಷಗಳ ಕಾಲ ಅನ್ನೋದನ್ನು ಸಾಬೀತುಪಡಿಸಿದ್ದೀರಾ ಆ್ಯಕ್ಚುಲಿ ಆ್ಯಸ್ ಎ ನಿರ್ಮಾಪಕರಾಗಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಇದೇ ಥರ ಪ್ರತಿಕ್ರಿಯೆಗಳು ನಿಮಗೂ ಬಂದಿರುತ್ತೆ. ಸೊ ಇನ್ನೂ ನಾವು ಎದುರು ನೋಡ್ಬೋದು.
ಇಲ್ಲ, ನನಗೆ ಅದೆಲ್ಲ ಮೊದಲಿಂದ ಅಭ್ಯಾಸ. ನಾವು ಬರ್ಬೇಕಾದ್ರೆ ನಾವು ಅದನ್ನು ರೆಡಿಯಾಗೇ ಬಂದಿರ್ತೀವಿ.
ಹೌದು ಹೌದು
ಈಗೇನಂದರೆ ನಾಳೆನೇ ಥಿಯೇಟ್ರಿಗೆ ಹೋಗುತ್ತೆ, ನಾಡಿದ್ದು ದುಡ್ಡು ಅದೆಲ್ಲ ಇಲ್ಲ ನಮ್ಮ ತಲೆಯಲ್ಲಿ.
ಹಾಂ ಹ್ಞೂ
ಕಾಯಬೇಕು, ಕಾದು ನಿಧಾನಕ್ಕೆ ತಾಳ್ಮೆಯಿಂದ, ಒಂದಲ್ಲ ಎರಡಲ್ಲ ಎಲ್ಲರೂ ಎಷ್ಟೋ ಸಿನಿಮಾಗಳಪ್ಪ ಕೋಟಿ ಕೋಟಿ ಹಾಕಿರೋ ಸಿನಿಮಾಕ್ಕೆ ರಿಸಲ್ಟ್ ಬಂದಿರಲ್ಲ.
ಕರೆಕ್ಟ್ ಹೌದು
ಬಟ್ ಈ ಸಣ್ಣ ಬಜೆಟಲ್ಲಿ ನಾವು ಒಂದು ಬಂದು, ಅಂದರೆ ಸಣ್ಣದು ಅಂದರೆ ಎಲ್ಲರೂ ದೊಡ್ಡ ಲೆವೆಲ್ಗೆ ಹೇಳ್ತಾ ಇರೋದು, ಅದು ಏನೇ ಆಗಲಿ ಒಂದು ಒಪ್ಕೊಂಡು ಇಷ್ಟೊಂದು ಪ್ರೀತಿ ತೋರಿಸ್ತಿದಾರಲ್ಲ, ನಮಗೊಂದು ಹೋಪ್ಸಿತ್ತು.
ಹಾಂ ಓಕೆ ಹಾಂ ಕರೆಕ್ಟ್
ಈ ಕೆಲಸ ಡಬ್ಬ ಥರ ಇದೆ ಅದೆಲ್ಲ ಏನೂ ಇಲ್ಲ. ನಾವೇನು ಹೋಪ್ಸಿಟ್ಕೊಂಡು ಒಂದು ಥಿಯೇಟ್ರಿಗೆ ಸಿನಿಮಾ ಬಿಡ್ಬೋದು ಅಂದರೆ ಸುಮ್ಮನೆ ಬಿಡೋಕ್ಕಾಗಲ್ಲ, ನಿಮಗೆ ಗೊತ್ತಲ್ಲ ಅದು.
ಹ್ಞೂ ಹೌದು
ಈ ಅದೆಲ್ಲದಕ್ಕೂ ರೆಡಿ ಇದ್ರೇ ಥಿಯೇಟ್ರಿಗೆ ಬಿಡೋಕ್ಕೆ ಸಾಧ್ಯ, ಇನ್ನೇನೋ ತಂದು ನಮಗೇನೋ ಗೊತ್ತಿಲ್ಲ ಅಂತ ಸುತ್ತಬಿಟ್ಟು ಬಿಡೋಕ್ಕಾಗಲ್ಲ.
ಹ್ಞೂ ಹೌದು
ಹಾಗಾಗಿ ನನಗೆ ತುಂಬ ಖುಷಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜನ ನಮ್ಮನ್ನು ಈ ಥರನೇ ಕೈ ಹಿಡಿತಾರೆ ಅನ್ನೋ ಒಂದು ಸಣ್ಣದರಲ್ಲಿ ನಮಗೆ ನಂಬಿಕೆ ಕೊಟ್ಟಿದ್ದಾರೆ.
ಅದೇ ಕರೆಕ್ಟ್
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ.
ಹ್ಞೂ
ತುಂಬ ನಂಬಿಕೆ ಬಂದಿದೆ, ಹೋಪ್ಸ್ ಬಂದಿದೆ, ಇಂಡಸ್ಟ್ರಿಯಲ್ಲಿ ನಿಲ್ಬೋದು ಅನ್ನೋ ಭರವಸೆ ಕೊಟ್ಟರು.
ಹೌದು ಹಾಂ
ನಮ್ಮ ಆಡಿಯನ್ಸ್ಗೆ ತುಂಬ thanks ಹೇಳ್ತೀನಿ. ನೋಡ್ರಪ್ಪ, ನೀವು ನನ್ನ ಒಂದು ಇಡಿಯಾಗಿ ಕೊಟ್ಟಿದ್ದೀರಾ, ನಾನು ಒಂದು ಬೆಟ್ಟದಷ್ಟು ನಿಮ್ಮನ್ನು ಪ್ರೀತಿ ತೊಗೊಂಡಿದ್ದೀನಿ.
ಹ್ಞೂ
ಇನ್ನು ಮುಂದಕ್ಕೂ ನಾನು ಇದೇ ಥರ ನಿಮಗೆ, ನೀವು ಯಾವತ್ತು ನನ್ನ ಬ್ಯಾನರಿಂದ ನಿಮ್ಗೆ ಎಲ್ಲೂ ವಲ್ಗರಿಟಿ ಇಲ್ಲದೆ ಸಿನಿಮಾ ಥಿಯೇಟ್ರಿಗೆ ಹೋಗಿ ಇದೇ ಥರ ಬರೋ ಥರದ್ದು ನಾನು ಮುಂದಿನ ದಿನಗಳಲ್ಲಿ ಇದೇ ಥರ ಸಿನಿಮಾ ಕೊಡ್ತೀನಿ ಅಂತ ಹೇಳಬಲ್ಲೆ.
ಹ್ಞೂ ಕರೆಕ್ಟ್. ಅದೇ ನಾನು ಆಗಲೇ ಹೇಳಿದಾಗೆ ನೀವು ಜಸ್ಟ್ ಒಂದು ಸಿನಿಮಾ ಪ್ರೊಡ್ಯೂಸರ್ ಆಗಿ ಅಂತೂ ಉಳ್ಕೊಳ್ಳೋದು ಬಂದಿಲ್ಲ ಇಲ್ಲಿ, ಕಂಟಿನ್ಯೂಸ್ ಆಗಿ ಸಿನಿಮಾ ಕೊಡೋದಕ್ಕೇ ಬಂದಿರೋದು ಆ್ಯಕ್ಚುಲಿ.
ಖಂಡಿತ ಖಂಡಿತ.
ಸೊ ಇನ್ನು ಮುಂದಕ್ಕೆ ಸಿನಿಮಾಗಳನ್ನು ಮಾಡ್ತಾ ಹೋಗಬೇಕು ಅನ್ನೋದಕ್ಕೆ ಈ ಸಿನಿಮಾದ ಪ್ರತಿಕ್ರಿಯೆ ನಿಮಗೆ ಎಷ್ಟರ ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ನಿಮಗೆ ಸಿಕ್ಕಿದೆ ಅಂತ?
ಇಲ್ಲ, ನನಗೆ ಇದು ಸಿಕ್ಕಲಿ ಸಿಕ್ಕದೋಗ್ಲಿ ನಾನು ಹೋಪ್ಸ್ ಇಟ್ಕೊಂಡೇ ಬಂದಿರೋದು.
ಹ್ಞೂ ಹ್ಞೂ ಓಕೆ ಹಾಂ
ಸಿಗುತ್ತೆ, ಸಿಕ್ಬಿಡುತ್ತೆ, ಸಿಕ್ಕಿದ್ರೆ ಇರಬೇಕು, ಸಿಕ್ಕಲಿ ಅದೆಲ್ಲ ಇಲ್ಲ. ಬಟ್ ಹುಮ್ಮಸ್ ಬಂತು, ಜನ ಪ್ರೋತ್ಸಾಹ ಕೊಟ್ಟರು, ಎಲ್ಲ ಆಡಿಯನ್ಸ್ ಕನ್ನಡ ಜನತೆಗೆ thanks ಹೇಳ್ತೀನಿ ನಾನು.
ಹ್ಞೂ ಕರೆಕ್ಟ್
ಬಂದರು ಅಂದರೆ ನಾನು ಯಾವಾಗಲೂ ಹೇಳ್ಕೊಂಡೇ ಬಂದೆ, ನನ್ನ ಯಶ್ ಅಮ್ಮಾಗಿ ನೋಡಬೇಡಿ, ನನ್ನ ಪುಷ್ಪ ಅರುಣ್ ಕುಮಾರ್ ಆಗಿ ನೋಡಿ.
ಹ್ಞೂ
ಎಷ್ಟು ಲೆವೆಲಿಗೆ ಹೋಲಿಸ್ಬಿಟ್ರೆ ಆ ಥಿಯೇಟ್ರಿಗೆ ಹೋಯ್ತಾ ತುಂಬ ಎಕ್ಸ್ಪೆಕ್ಟೇಷನ್ ಎಷ್ಟು ಮಾಡಿದ್ದಾರೆ ಅಂದರೆ ಅಲ್ಲಿ ಆ ಲೆವೆಲ್ಲೇ ಬೇರೆ ಹೋಗುತ್ತೆ.
ಹ್ಞೂ ಹೌದು ಕರೆಕ್ಟ್
ನಾವು ABCDಯಿಂದನೇ ಯಶು ಬಂದಿರೋದು, ಬಟ್ ಇವತ್ತು ಆ ಯಶು ನೋಡೋ ರೀತಿ ಬೇರೆ.
ಹ್ಞೂ
ಹಾಗಾಗಿ ಯಶ್ ಲೆವೆಲ್ಗೆ ಅವ್ರು ಥಿಂಕ್ ಮಾಡಬಾರ್ದು ಅಂತಲೇ ನಾನು ಅದನ್ನು ಒಪ್ಸನ್ನ ಹೇಳ್ಕೊಂಡೇ ಬಂದೆ.
ಹ್ಞೂ
ಬಟ್ ನನಗಿಷ್ಟೊಂದು ರೆಸ್ಪಾನ್ಸ್ ಕೊಡ್ತಾರೆ ನಮ್ಮ 4-5 ಜನ, ಒಂದು ಅಷ್ಟು ಜನದ್ದು ಖುಷಿಯಾಗಿದ್ದಾರೆ ಎಲ್ಲರೂ. ಅಂದರೆ ಈಗ ನಾನೇ ಸೆಲೆಕ್ಟ್ ಮಾಡಿ ನಾನೇ ಒಂದು ಟೀಮ್ ಕಟ್ಟಿ ನಾನೇ ಒಂದು ಥಿಯೇಟ್ರಿಗೆ ಬಿಟ್ಟಿರೋದ್ರಿಂದ ಆ ಖುಷಿಯಿಂದ ನೋಡಿ ಯಾವುದನ್ನು ಅಲ್ಲಗಳಿದೆ ಬರ್ತಾ ಇದ್ದಾರಲ್ಲ, ಅದು ದೊಡ್ಡ ಗಿಫ್ಟು ನನಗೆ ಅವ್ರು ಕೊಟ್ಟಿರೋದು ಕನ್ನಡ ಆಡಿಯನ್ಸು.
ಹೌದೌದು, ಕರೆಕ್ಟ್. ಹ್ಞೂ ಕರೆಕ್ಟ್. ಸೊ ನಿಮ್ಮ ಟೇಸ್ಟ್ ಬಗ್ಗೆ ನಿಮಗೀಗ ಖುಷಿ ಆಗಿರ್ಬೋದು.
ಅಂದರೆ ನನಗೆ ಒಪ್ಸು ಇನ್ನೂ ಸ್ವಲ್ಪ ಗಟ್ಟಿ ಆಯಿತು.
ಅದೇ.
ಓಕೆ, ಈಗ ನಾನು ಕತೆ ಸೆಲೆಕ್ಟ್ ಮಾಡಿದ್ಮೇಲೆ ನಮ್ಮ ಪೃಥ್ವಿ ಮಾಡಿದ್ರು, ನಮ್ಮ ಪೃಥ್ವಿ ಮಾಡಿದ್ಮೇಲೆ ರಾಜೇಶ್ ಮಾಡಿದ್ರು, ಅಲ್ಲೊಂದು ಹಂತಕ್ಕೆ ಧೈರ್ಯ ಬಂದಿತ್ತು.
ಹೌದು. ಹ್ಞೂ
ಈಗ ಪ್ರತಿಯೊಬ್ಬರು ಹೇಳ್ತಾವ್ರೆ ಇದು ಮೋಸ ಮಾಡೋರು ಹೆಂಗಿರ್ತಾರೆ, ಆಮೇಲೆ ಈ ಮೋಸ ಮಾಡೋರು ನಾವು ಹೋಗೋವರೆಗೂ ಇದ್ದೇ ಇರ್ತಾರೆ, ಅದನ್ನೆಲ್ಲ ಎಷ್ಟೊಂದು ಜನ ಹೇಳಿದ್ದಾರೆ.
ಹ್ಞೂ ಕರೆಕ್ಟ್. ಹೌದು ಹೌದು ಹೌದು
ಅದೆಲ್ಲದಕ್ಕೂ ನನಗೆ ನಾನೇನು ಅಂದ್ಕೊಂಡಿದ್ದೆ ಅದೇ ಥರ ಜನಕ್ಕೆ ಅದು ರೀಚ್ ಆಗಿದೆ. ಈಗ ನೀವು ಅಷ್ಟೇ, ಅಮ್ಮ ಇದು ಕಪ್ಪು ಅಂದರೆ ಅದು ಕಪ್ಪಾಗಿದ್ದರೆ ನನಗೂ ಖುಷಿ ಅಲ್ವಾ.
ಹೌದು ಹೌದು.
ನಾನು ಕಪ್ಪನ್ನ ಬಿಳಿ ಅಂತಿದ್ದು ನೀವು ಕಪ್ಪು ಅಂತಿದ್ದಾಗ ನಮಗೆ ಓ ನನಗೆ ಇಲ್ಲಿಲ್ಲ, ನನಗೇನು ತಿಳುವಳಿಕೆ ಇಲ್ಲ ಅನ್ಕೋಬೋದು.
ಹ್ಞೂ
ನನ್ನ ಟೇಸ್ಟೇ ಅವರು ಹೇಳ್ತಾವ್ರೆ, ಖುಷಿಯಿಂದ ಹೇಳ್ತಾವ್ರೆ.
ಹ್ಞೂ
ಆವಾಗ ನನಗೊಂದು ಒಪ್ಸ್ ಬಂತು, ಮಾಡ್ಬೋದು ಅಲ್ಲ ಅಲ್ದಿದ್ರೂ ಮಾಡ್ತೀನಿ, ಬಟ್ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಡಿಯನ್ಸ್ ಬಗ್ಗೆ ನಂಗೆ ನಂಬಿಕೆ ಬಂತು.
ಕರೆಕ್ಟ್ ಕರೆಕ್ಟ್.